ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಒಂದು ಮನೆಯಲ್ಲಿ ನೆಮ್ಮದಿ, ಸಂತೋಷ, ಸುಖ, ಅಂತಸ್ತು, ಐಶ್ವರ್ಯ ಎಲ್ಲವೂ ಇದ್ದರೆ ಎಷ್ಟು ಚಂದ ಅಲ್ವಾ? ಒಂದು ಪರಿಪೂರ್ಣ ಊಟವೆಂದರೆ ಅದರಲ್ಲಿ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಅನ್ನ ಹೀಗೆ ಹಲವಾರು ಬಗೆಯ ತಿನಿಸುಗಳು ಇರುತ್ತವೆ. ಹಾಗೆ ಜೀವನವೆಂಬ ಎಲೆಯಲ್ಲೂ ಕೂಡ ಸುಖ, ದುಃಖ, ಕಷ್ಟ, ನಷ್ಟ, ಲಾಭ, ಸೋಲು, ಗೆಲುವು ಎಲ್ಲವೂ ಬರುತ್ತದೆ. ಎಲ್ಲವನ್ನ ಎದುರಿಸುವ ಶಕ್ತಿಯನ್ನು ಕೊಡು ಎಂದು ಭಗವಂತನಲ್ಲಿ ಬೇಡಿಕೊಳ್ಳಬೇಕು ಅಷ್ಟೇ. ಸ್ನೇಹಿತರೆ, ನಮ್ಮ ಮನುಷ್ಯ ಜೀವನವೇ ಹಾಗೆ. ನಾವು ಕಷ್ಟ ಎಂದಾಗ ನಾವು ಮೊರೆ ಬೀಳುವುದೇ ದೇವತೆಗಳನ್ನು. ದೇವತೆಗಳನ್ನು ನಮ್ಮ ಕಷ್ಟಕ್ಕಾಗಿ ಬೇಡಿಕೊಳ್ಳುತ್ತೇವೆ. ನಮಗೆ ಸುಖ ಸಂಪತ್ತು ಎಲ್ಲವೂ ಬಂದಾಗ ನಾವು ದೇವರುಗಳನ್ನೇ ಮರೆಯುತ್ತೇವೆ. ಆದರೆ ಈಗ ನಾನು ಹೇಳುತ್ತಿರುವುದಕ್ಕೂ ಈಗ ಮೇಲೆ ತಿಳಿಸಿದ್ದಕ್ಕೂ ಏನು ಸಂಬಂಧ ಅಂತ ಅನ್ನಿಸಬಹುದು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಎಲ್ಲರಿಗೂ ಸಹ ಒಂದು ಪವರ್ಫುಲ್ ಆದಂತಹ ರೆಮಿಡಿಯನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ರೆಮಿಡಿಯನ್ನು ನೀವು ಒಂದು ಸಾರಿ ಮಾಡಿ ನೋಡಿ ಸ್ನೇಹಿತರೆ. ಎಷ್ಟೋ ಜನ ನಮ್ಮ ಮನೆಗೆ lakshmi devi ಬರುತ್ತಿಲ್ಲ, ನಾವು ಎಷ್ಟೇ ದುಡಿದರೂ ಹಣ ನಿಲ್ಲುತ್ತಿಲ್ಲ ಎನ್ನುವ ಕೊರಗಿರ್ತದೆ. ಅಂಥವರಿಗಾಗಿ ಇಂದು ಒಳ್ಳೆಯ ಮನೆಮದ್ದನ್ನು ತಿಳಿಸುತ್ತಿದ್ದೀನಿ. ನೀವು ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ಈ ವಸ್ತುಗಳನ್ನು ಇರಿಸಿ ನೋಡಿ ಸ್ನೇಹಿತರೆ. ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯ, ಧನ, ಧಾನ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತದೆ. mahalakshmi devi ನಿಮ್ಮ ಮನೆಗೆ ಬಂದು ಚಕ್ಕಾಕಿ ಕೂರುವುದು ಗ್ಯಾರಂಟಿ ಸ್ನೇಹಿತರೆ. ಹಾಗಾಗಿ ನಿಮಗೆಲ್ಲರಿಗಾಗಿ ಈ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೀನಿ ಸ್ನೇಹಿತರೆ. mahalakshmi ದೇವಿಯು ಒಂದು ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲಿ ಎಂಬುದು ಎಲ್ಲರ ಆಸೆ. ಅದಕ್ಕಾಗಿ ಏನೆಲ್ಲ ವ್ರತಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀರಾ, ತಿಳಿದವರು ಹೇಳಿದ ಉಪಾಯವನ್ನು ಪ್ರತಿಯೊಂದನ್ನು ಮಾಡುತ್ತೀರಾ. ಆದರೆ ಕೆಲವೊಂದು ಪ್ರಯೋಜನಕ್ಕೆ ಬರಬಹುದು, ಆದರೆ ಎಲ್ಲವೂ ಪರಿಣಾಮಕಾರಿ ಆಗದೇ ಇರಬಹುದು. mahalakshmi ದೇವಿಯು ಬಂದು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲಿ ಎಂಬುದು ಎಲ್ಲರ ಆಸೆ, ಕನಸಾಗಿರುತ್ತದೆ. ಅದಕ್ಕಾಗಿ ಏನೆಲ್ಲ ವ್ರತಗಳನ್ನು, ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀರಾ, ತಿಳಿದವರು ಹೇಳಿದ ಉಪಾಯಗಳನ್ನು ಪ್ರತಿಯೊಂದನ್ನು ಮಾಡುತ್ತೀರಾ. ಆದರೆ ಕೆಲವೊಂದು ಪ್ರಯೋಜನಕ್ಕೆ ಬರಬಹುದು, ಆದರೆ ಎಲ್ಲವೂ ಪರಿಣಾಮಕಾರಿಯಾಗಿ ಕೆಲಸ ಮಾಡುವುದಿಲ್ಲ. ನಾನು ಇಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಇನ್ನು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಮಹಾಲಕ್ಷ್ಮಿಯು ಯಾರ ಮನೆಯಲ್ಲಿ ನೆಲೆಸುತ್ತಾಳೆ ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ನೆಲೆಸುತ್ತದೆ ಸ್ನೇಹಿತರೆ. ಸುಖ ಸಂತೋಷಕ್ಕ ಅಷ್ಟೇ ಅಲ್ಲದೆ ನಮ್ಮ ಮನೆಗೆ ಹಣದ ಸಮಸ್ಯೆ ಕೂಡ ಬರುವುದಿಲ್ಲ. ಹಾಗಾದರೆ mahalakshmi ದೇವಿಯು ಮನೆಯಲ್ಲಿ ನೆಲೆಸಲು ಏನು ಮಾಡಬೇಕು ಎಂದು ತಿಳಿಸಿಕೊಡುತ್ತೇನೆ, ಬನ್ನಿ ಸ್ನೇಹಿತರೆ. ಹೆಚ್ಚು ನಿಯಮಗಳಿರುವ ವ್ರತಗಳನ್ನು ಪೂಜೆಗಳನ್ನು ಮಾಡಬೇಕೆಂದು ಏನೂ ಇಲ್ಲ. ಕೇವಲ ಈ 2 ವಸ್ತುಗಳನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟರೆ ಅಷ್ಟೇ ಸಾಕು, ಮಹಾಲಕ್ಷ್ಮಿಯು ತಾನಾಗೆ ಒಲಿಯುತ್ತಾಳೆ. ನೀವು ಕೇಳಬಹುದು, ಪೂಜೆ ಪುನಸ್ಕಾರ ವ್ರತಗಳಿಂದ ಒಲಿಯದ ಮಹಾಲಕ್ಷ್ಮಿ ಈ 2 ವಸ್ತುಗಳಿಂದ ನಮಗೆ ಒಲಿಯುತ್ತಾಳಾ ಅಂತ ನಿಮಗೆ ಅನುಮಾನ ಬರಬಹುದು ಅಥವಾ ನೀವು ಕೇಳಬಹುದು ಸ್ನೇಹಿತರೆ. ಖಂಡಿತವಾಗಿ ನಿಮ್ಮ ಮನೆಗೆ ಕಷ್ಟ ಅನ್ನುವುದೇ ಬರುವುದಿಲ್ಲ. ನೀವು ಇದನ್ನು ಒಂದು ಸಾರಿ ಮಾಡಿ ನೋಡಿ ಸ್ನೇಹಿತರೆ, ನೀವೇ ನಮಗೆ ಕಮೆಂಟ್ ಮುಖಾಂತರ ತಿಳಿಸುತ್ತೀರಾ. ಈ ವಸ್ತುಗಳು ದುಬಾರಿ ವಸ್ತುಗಳಲ್ಲ, ಅಯ್ಯೋ ಅವುಗಳನ್ನು ಕೊಂಡು ತಂದು ಹೇಗೆ ಇರಿಸುವುದು ಎನ್ನುವ ಅನುಮಾನವೂ ಬೇಡ. ಅಥವಾ ನಿಮಗೆ ತಲೆಯಲ್ಲಿ ಓಡುತ್ತಿರಬಹುದು, ಆ ವಸ್ತುಗಳನ್ನು ಹೇಗೆ ಖರೀದಿ ಮಾಡಬಹುದು, ನಮ್ಮಲ್ಲಿ ಈಗಲೇ ಹಣವಿಲ್ಲ ಎನ್ನುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದು ನಿಮ್ಮ ಮನೆಯಲ್ಲಿರುವಂತಹ ವಸ್ತುಗಳೇ. ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ಮೊದಲನೆಯದಾಗಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ರೂಪ ಮತ್ತು ಅನ್ನಪೂರ್ಣೇಶ್ವರಿಗೆ ಇಷ್ಟವಾದ ಅಕ್ಕಿಯನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಡಬೇಕು. ಮಹಾಲಕ್ಷ್ಮಿಗೆ ಇಷ್ಟವಾದಂಥ ವಸ್ತುಗಳಲ್ಲಿ ಅಕ್ಕಿಯು ಕೂಡ ಒಂದು. ಪ್ರತಿನಿತ್ಯ ಬಳಸುವಂತಹ ಅಕ್ಕಿಯನ್ನು 3 ಲೋಟದಷ್ಟು ಪ್ರಮಾಣದಲ್ಲಿ ಒಂದು ಪಾತ್ರೆಯಲ್ಲಿ ಹಾಕಿ ಇಡಬೇಕಾಗುತ್ತದೆ. ಒಂದು ಪಾತ್ರೆಯಲ್ಲಿ 3 ಲೋಟದಷ್ಟು ಅಕ್ಕಿಯನ್ನು ತುಂಬಿ ಅದರ ಮೇಲೆ ಮಹಾಲಕ್ಷ್ಮಿಗೆ ಇಷ್ಟವಾಗುವಂತಹ ಅರಿಶಿಣದ ಕೊಂಬನ್ನು ಇಡಬೇಕಾಗುತ್ತದೆ. ತದನಂತರ ಅದರ ಮೇಲೆ ಅರಿಶಿಣ ಕುಂಕುಮವನ್ನು ಹಾಕಿ ಹೂವನ್ನು ಇಟ್ಟು ಪ್ರತಿನಿತ್ಯ ಪೂಜಿಸಬೇಕು. ಹೀಗೆ ಮಾಡುವುದರಿಂದ ಅನ್ನಪೂರ್ಣೇಶ್ವರಿ ಹಾಗೂ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುತ್ತೀರಾ. ನಿಮ್ಮ ಮನೆಯಲ್ಲಿ ತಿನ್ನುವ ಅನ್ನಕ್ಕೆ ಎಂದಿಗೂ ದಾರಿದ್ರ್ಯ ಬರುವುದಿಲ್ಲ, ಹಣಕಾಸಿನ ಸಮಸ್ಯೆಗಳು ತೀರುತ್ತವೆ. ತಪ್ಪದೇ ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಪೂಜೆಯನ್ನು ಮಾಡುತ್ತಾ ಬಂದರೆ ನಿಮ್ಮ ಮನೆಯಲ್ಲಿರುವ ಸಾಲ ಬಾಧೆ, ಹಣಕಾಸಿನ ತೊಂದರೆಯಂತಹ ಅನೇಕ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. ಇಟ್ಟಿರುವಂತಹ ಅಕ್ಕಿಯನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲಿ ಅಕ್ಕಿಯನ್ನು ಬದಲಾಯಿಸಬೇಕು. ಮುಂಚೆ ಇಟ್ಟಿರುವ ಅಕ್ಕಿಯನ್ನು ಹಾಗೂ ಅರಿಶಿಣದ ಕೊಂಬನ್ನು ಅರಳಿ ಮರದ ಬುಡಕ್ಕೆ ಹಾಕಬೇಕು. ಅಥವಾ ಮನೆಯಲ್ಲಿ ಅಕ್ಕಿಯಿಂದ ಏನಾದರೂ ಸಿಹಿ ಮಾಡಿ ಅದನ್ನು ತಿನ್ನಬಹುದು. ಅರಿಶಿಣದ ಕೊಂಬನ್ನು ಅರಳಿ ಮರದ ಬುಡಕ್ಕೆ ಹಾಕಬೇಕು. ಒಮ್ಮೆ mahalakshmi ಹಾಗೂ ಅನ್ನಪೂರ್ಣೇಶ್ವರಿಯನ್ನು ಬೇಡಿಕೊಳ್ಳಬೇಕು. ನಮ್ಮ ಮನೆಯಲ್ಲಿರುವ ಹಣಕಾಸಿನ ಎಲ್ಲ ಸಮಸ್ಯೆಗಳು ಬಗೆಹರಿಯಬೇಕು. ಮನೆ ಮಂದಿಯೆಲ್ಲ ಆರೋಗ್ಯದಲ್ಲಿ ಇರಬೇಕು. ಮಕ್ಕಳ ವಿದ್ಯೆಯ ವಿಚಾರದಲ್ಲಿ ಪ್ರತಿಯೊಂದರಲ್ಲೂ ಏಳಿಗೆಯನ್ನು ಕೊಡುತ್ತಾಯಿ ಎಂದು ಬೇಡಿಕೊಂಡು ಪ್ರತಿನಿತ್ಯ ಪೂಜೆ ಮಾಡಬೇಕು. ಈ 2 ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಟ್ಟು ನೋಡಿ, ಅಂದಿನಿಂದಲೇ ಎಂತಹ ಅದ್ಭುತ ಬದಲಾವಣೆಯಾಗುವುದನ್ನು ನೀವೇ ನೋಡುತ್ತೀರಾ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. mahalakshmi ದೇವಿಯು ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ.
ಇದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ನೋಡಿ. ಪ್ರತಿ ವಾರಕ್ಕೂ ಬದಲಾವಣೆಯನ್ನು ನೀವೇ ಕಾಣುತ್ತೀರಾ. ಅಕ್ಕಿ ಹಾಗೂ ಅರಿಶಿಣದ ಕೊಂಬನ್ನು ಮಂಗಳವಾರ ಅಥವಾ ಶುಕ್ರವಾರದಂದು ಇಡಬೇಕು ಮತ್ತು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಇದನ್ನು ತೆಗೆದು ಅಕ್ಕಿ ಮತ್ತು ಅರಿಶಿಣದ ಕೊಂಬನ್ನು ಬದಲಾಯಿಸಬೇಕು. ಇದರಿಂದ ಪರಿಣಾಮಕಾರಿಯಾದ ಬದಲಾವಣೆಯನ್ನು ನೀವೇ ಕಾಣುತ್ತೀರಾ. ಈ ಮಾಹಿತಿ ನಿಮಗೆ ಇಷ್ಟವಾಗುತ್ತದೆ ಅಂತ ಅಂದುಕೊಂಡಿದ್ದೀನಿ ಸ್ನೇಹಿತರೆ. ಏಕೆಂದರೆ ತುಂಬ ಜನರ ಸಮಸ್ಯೆಯೇ ಹಣದ ಸಮಸ್ಯೆ. mahalakshmi ನಮ್ಮ ಮನೆಗೆ ಬಾರಮ್ಮ ಅಂತ ಕರೆದರೂ ಸಹ mahalakshmi devi ಮನೆಗೆ ಬರುವುದಿಲ್ಲ. ಪೂಜೆ ಪುನಸ್ಕಾರಗಳಿಂದ ದೇವತೆಗಳನ್ನು ಒಲಿಸಿಕೊಳ್ಳಬೇಕು ಹೊರತು ನಾವು ಕಾಟಾಚಾರದಿಂದ ದೇವರನ್ನು ಒಲಿಸಿಕೊಳ್ಳಲಿಕ್ಕಾಗದು. ಸ್ನೇಹಿತರೆ, ತುಂಬ ಜನರ ಸಮಸ್ಯೆಯೇ ಹಣ. ಹಣ ಇಲ್ಲದಿದ್ದರೆ ಜೀವನವೇ ಕಷ್ಟ. ಹಣದಿಂದಲೇ ಪ್ರತಿಯೊಂದು ಕೆಲಸ ಅಥವಾ ಪ್ರತಿಯೊಂದನ್ನು ಖರೀದಿ ಮಾಡಲು ಸಾಧ್ಯ. ಅಂಥದ್ರಲ್ಲಿ mahalakshmi ದೇವಿಯ ಅನುಗ್ರಹ ಆ ಮನೆಗೆ ಅಥವಾ ನಮಗೆ ಸಿಕ್ಕರೆ ಖಂಡಿತ ಆ ಮನೆ ಏಳಿಗೆಯನ್ನು ಕಾಣುತ್ತದೆ. ಯಾವ ಮನೆಯಲ್ಲಿ mahalakshmi ಸ್ಥಿರವಾಗಿ ನೆಲೆಸುತ್ತಾಳೆ ಆ ಮನೆಗೆ ಖಂಡಿತ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಆ ಮನೆ ಮತ್ತೆ ಹಿಂತಿರುಗಿ ನೋಡುವ ಕ್ರಮಯವೇ ಬರುವುದಿಲ್ಲ ಸ್ನೇಹಿತರೆ. ಆ ರೀತಿ mahalakshmi ದೇವಿಯ ಅನುಗ್ರಹ ತಮಗೆಲ್ಲ ಸಿಕ್ಕಲಿ ಅಂತ ಆ ದೇವಿಯನ್ನು ಬೇಡಿಕೊಳ್ಳುತ್ತೇನೆ. ಹಾಗೆ ನೀವು ಸಹ ಈಗ ತಿಳಿಸಿದಂಥ ಮೇಲೆ ತಿಳಿಸಿರುವ ಈ ಅಕ್ಕಿ ಮತ್ತು ಅರಿಶಿಣದ ಕೊಂಬನ್ನು ಇಟ್ಟು ನೋಡಿ, ನಿಮಗೆ ಬದಲಾವಣೆ ಎನ್ನುವುದು ಕಾಣುತ್ತಾ ಹೋಗುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಜೈ lakshmi ಅಂತ ಕಮೆಂಟ್ ಹಾಕಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.